ಮುಖ್ಯಮಂತ್ರಿಗಳು ಒಬ್ಬ ಹಿರಿಯ ರಾಜಕಾರಣಿ ಅವರು ಕಳೆದ ಎರಡೂವರೆ ವರ್ಷ ಒಂದೇ ಸ್ಲೋಗನ್ ಹೇಳ್ತಾರೆ ನಾನು ಐದು ವರ್ಷ ಪೂರ್ಣ ಮಾಡ್ತೀನಿ ಐದು ವರ್ಷ ಪೂರ್ಣ ಮಾಡ್ತೀನಿ ಅವ್ರು ಎಷ್ಟು ಸತಿ ಐದು ವರ್ಷ ಪೂರ್ಣ ಮಾಡ್ತೀನಿ ಅಂತಾರೆ ಅಷ್ಟು ಜನರಿಗೆ ಸಂಶಯ ಬರ್ತದೆ ಅವ್ರು ಹೇಳೋ ಅವಶ್ಯಕತೆ ಇಲ್ಲ ಡೈಲಿ ಮತ್ತೆ ಇನ್ನೊಂದು ಮಾತನ್ನ ಅವರು ಮೊನ್ನೆ ದಿಲ್ಲಿಯಲ್ಲಿ ಹೇಳಿದ್ದಾರೆ ಈ ಒಪ್ಪಂದ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಇದು ಒಪ್ಪಂದ ಆಗಿತ್ತು ಇಲ್ಲೋ ಅನ್ನೋದು ನಮ್ಗೆ ಗೊತ್ತಿಲ್ಲ ಯಾರಾದರೂ ಅದನ್ನ ಈ ಈ ಒಂದು ಡಿಬೇಟ್ಗೆ ಅಂತಿಮ ಒಂದು ಫುಲ್ ಪಾಯಿಂಟ್ ಹಾಕ್ಬೇಕಾದ್ರೆ ಹೈಕಮಾಂಡ್ ಹೈಕಮಾಂಡ್ ಯಾಕೆ ಸುಮ್ಮ ಹೈಕಮಾಂಡ್ ಅಂದ್ರೆ ಸುರ್ಜೆವಾಲ ಹೈಕಮಾಂಡ್ ಅಲ್ಲ ರಾಹುಲ್ ಗಾಂಧಿಯವರು ಅಥವಾ ಖರ್ಗೆ ಅವರು ಯಾವುದು ಒಪ್ಪಂದ ಆಗಿಲ್ಲ ಅವ್ರು ಐದು ವರ್ಷ ಇರ್ತಾರೆ ಅಂದ್ರೆ ಮುಂದೆ ಹೋಗ್ತದೆ ಅವರು ಹೇಳ್ತಾ ಇಲ್ಲ ನಾನೇ ಅಂತ ಇವರೇ ಹೇಳ್ತಾರೆ ಇದೇನು ಹೊಸದೇನು ಹೇಳಲ್ಲ ಅವರು ಇಲ್ಲಿ ಬೆಂಗಳೂರಾಗೇನು ಹೇಳಿದ್ರು ಅಲ್ಲಿ ಅಲ್ಲಿ ಹೋಗಿ ಹೇಳಿದ್ದಾರೆ ಅಷ್ಟೇ ಇದರಿ ಇದರಿಂದ ಈ ಕಾಂಗ್ರೆಸ್ಸಿನ ಆಂತರಿಕ ಸಮಸ್ಯೆ ಬಗೆಹರಿತದೆ ಅಂತ ನನಗೇನು ಅನ್ಸೋದಿಲ್ಲ ಇದು ಹಿಂಗೇ ಇರ್ತದೆ ನಮ್ಗೆ ನಮಗೆ ಕಾಡ್ತಿರುವಂಥ ಪ್ರಶ್ನೆ ಅವ್ರು ಯಾರಾದರೂ ಮುಖ್ಯಮಂತ್ರಿ ಮುಂದುವರಿಲಿ ಇನ್ನೊಬ್ಬರಾಗಲಿ ನಮ್ಮ ಸಮಸ್ಯೆ ಇಲ್ಲ ಬಟ್ ಕರ್ನಾಟಕದ ಆಡಳಿತ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ ಇವ್ರ ಟ್ಯಾಕ್ಸಿಗೆ ತಮ್ಮ ಕುರ್ಚಿ ಉಳಿಸ್ಕೊಳ್ಳೋ ಸಲುವಾಗಿ ಇವರೆಲ್ಲ ಸರ್ವ ಪ್ರಯತ್ನಗಳಿದೆ ಹೊರತಾಗಿ ರಾಜ್ಯದ ಜನರ ಅಭಿವೃದ್ಧಿ ಆಗಲಿ ಅಥವಾ ಅವ್ರ ಸಂಕಷ್ಟದಲ್ಲಿ ಸಿಕ್ಕಾಗ ಅವ್ರಿಗೆ ನೆರವು ಮಾಡುವಂಥದ್ದಾಗಲಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಧಿಕಾರಿಗಳು ಸಂಪೂರ್ಣ ನಿಷ್ಕ್ರಿಯಾಗಿದ್ದಾರೆ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ ಕರ್ನಾಟಕದ ಜನ ಇಡೀ ಶಾಪ ಹಾಕ್ತಾ ಇದ್ದಾರೆ ಒಂದು ಸ್ಥಿರವಾದ ಸರ್ಕಾರ ಕೊಡುವಷ್ಟು ಮೆಜಾರಿಟಿ ಕೊಟ್ಟರು ಕೂಡ ಇವರು ಒಂದು ಸ್ಥಿರವಾದ ಸರ್ಕಾರ ಕೊಡೋಕ್ಕಾಗಿಲ್ಲ ಅನ್ನುವಂಥದ್ದು ಜನರ ಕೊರಗಿದೆ ಸಮಯನೇ ಇಲ್ಲ ತಮ್ಮ ತಮ್ಮ ಕುರ್ಚಿ ಉಳಿಸ್ಕೊಳ್ಳೋ ಸಲುವಾಗಿ ಅವ್ರು ಏನು ಉದ್ದಾಟ ಮಾಡ್ತಾ ಇದ್ದಾರೆ ಅವರು ಸಮಯನೇ ಇಲ್ಲ ಜನರ ಬಗ್ಗೆ ರಾಜೇನೇ ಇಲ್ಲ ನಾವು ನೂರ ಮೂವತ್ತಾರು ಬಂದಿದೆ ಅನ್ನುವಂಥ ಒಂದು ಸೊಕ್ಕಿನಿಂದ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ ಅಧಿಕಾರಿಗಳ ಮೇಲೆ ಹಿಡ್ತಾ ಹೋಗಿದೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕೆಟ್ಟೋಗಿದೆ ಎಲ್ಲ ಕಡೆ ಸಮಸ್ಯೆಗಳು ಉದ್ಭವವಾಗಿದೆ ಹೆಲ್ತ್ ಸಮಸ್ಯೆ ಆಗಿದೆ ಎಜುಕೇಶನ್ ಸಂಪೂರ್ಣವಾಗಿ ನಿಷ್ಕ್ರೀಯಾಗಿದೆ ನೀವು ನೋಡ್ತೀರಾ ಒಂದಿಲ್ಲ ಒಂದು ದಿವಸ ಒಂದು ಅವಂತರಲ್ಲ ಬರ್ತವೆ ನೂರ ಮೂವತ್ತಾರು ನೂ ನೂರ ಮೂವತ್ತಾರು ಆರಿಸಿ ಬಂದು ಅವ್ರದ್ದು ಸ್ಥಿತಿ ಮೂವತ್ತಾರು ಆಗೈತೆ